ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ತಮ್ಮೆಲ್ಲರಿಗೂ ನಮ್ಮ Ramalinga Kamanna Navalgund YouTube channel ವೀಕ್ಷಣೆಗೆ ಸ್ವಾಗತ ಕೋರುತ್ತಾ ಹಾಗೂ ತಮಗೆಲ್ಲ ಹೋಳಿ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ನಾಡಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಬಹಳಷ್ಟು ಕಡೆ ಕಾಮದೇವರನ್ನು ವಿಕೃತವಾಗಿ ಪ್ರತಿಷ್ಠಾಪಿಸಿ ದಹನ ಮಾಡುತ್ತಾರೆ. ಆದರೆ ನವಲಗುಂದ ನಗರದಲ್ಲಿ ಶ್ರೀ ಕಾಮದೇವರನ್ನು ಪ್ರತ್ಯಕ್ಷ ದೇವರಂತ ಭಾವಿಸಿ ದೇವತಾ ಸ್ವರೂಪದಲ್ಲಿ ಪ್ರತಿಷ್ಠಾಪಿಸಿ ಆರಾಧಿಸುತ್ತಾರೆ. ಇಂಥ ಒಂದು ನವಲಗುಂದ ನಗರ ತನ್ನ ವಿಶಿಷ್ಟ ಕಾಮದೇವರ ಆಚರಣೆಯೊಂದಿಗೆ ನಾಡಿನಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಕಾರಣ, ಇಲ್ಲಿ ಪೂಜಿಸಲ್ಪಡುವ ಮತ್ತು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮಹಿಮೆಯನ್ನು ತಾವೆಲ್ಲರೂ ಕೇಳಿದ್ದೀರಿ. ಈಗ ನಾಡಿನಾದ್ಯಂತ ಎಲ್ಲ ಕಾಮದೇವರ ಭಕ್ತರು ಕಾಮದೇವರ ದರ್ಶನ ಪಡೆಯಲು ನವಲಗುಂದ ನಗರಕ್ಕೆ ಆಗಮಿಸಲು ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಭಕ್ತರು ಕಾಮದೇವರಲ್ಲಿ ಏನನ್ನ ಬೇಡಿಕೊಳ್ಳಬೇಕು ಮತ್ತು ಏನನ್ನ ಒಯ್ದು ಸಂಕೇತ ಒಯ್ದು ಪೂಜೆ ಮಾಡಬೇಕು ಅನ್ನೋದ ಮಾಹಿತಿಯನ್ನು ಕೊಡಲು ನಾನು ಬಂದಿದ್ದೇನೆ. ಮದುವೆ ಆಗುವ ಬಯಕೆಯನ್ನು ಹೊಂದಿದಂಥ ಯುವಕ ಯುವತಿಯರು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣದೇವರ ಬಾಸಿಂಗವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಅದೇ ರೀತಿ ಮದುವೆಯಾಗಿ ಸಾಕಷ್ಟು ವರ್ಷಗಳ ಕಾಲ ತಮಗೆ ಸಂತಾನ ಫಲ ಲಭಿಸದೇ ಇದ್ದಿದ್ದರಿಂದ ಅಂಥ ಒಂದು ಮಕ್ಕಳನ್ನು ಪಡೆಯುವಂಥ ಬಯಕೆ ಉಳ್ಳವರು ಕಾಮದೇವರ ತೊಟ್ಟಿಲವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಕೆಲವರಿಗೆ ಮಕ್ಕಳಾಗಿರುತ್ತವೆ, ನಮಗೆ ಗಂಡು ಸಂತಾನ ಬೇಕು ಎಂಬ ಕೊರಗಿನಲ್ಲಿ ಇರುತ್ತಾರೆ. ಅಂತಹ ಒಂದು ಗಂಡು ಸಂತಾನ ಪಡೆಯಲು ಕಾಮದೇವರ ಗುಂಡಗಡಿಗೆ ಮತ್ತು ಮೀಸೆಯನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಮಕ್ಕಳಿಗೆ ಮತ್ತು ಯುವಕರಿಗೆ ಎಲ್ಲ ರೀತಿಯಿಂದ ವಿದ್ಯಾಭ್ಯಾಸ, ಶಿಕ್ಷಣ, ಎಲ್ಲ ವಿದ್ಯೆಗಳು ಲಭಿಸಬೇಕಂದ್ರೆ ಕಾಮದೇವರ ಹಸ್ತವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಜೊತೆಗೆ ಮನೆಯಲ್ಲಿ ಶಾಂತಿ ನೆಲೆಸಲು ಮತ್ತು ಎಲ್ಲ ಕೆಲಸ ಕಾರ್ಯಗಳು ಕೈಗೂಡಲು ಆ ಕಾಮದೇವರ ಹಸ್ತವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ನೌಕರಿ, ವ್ಯಾಪಾರ, ಆಮೇಲೆ ಉದ್ಯೋಗ, ಕಸುಬು, ಜೊತೆಗೆ ಕೋರ್ಟು ಕಚೇರಿ, ನ್ಯಾಯ ವ್ಯಾಜ್ಯಗಳು ಮತ್ತು ಭೂಮಿ ಸೀಮೆ ಮುಂತಾದ ದ್ರವ್ಯಗಳನ್ನು ಸಂಪಾದಿಸಬೇಕಾದರೆ Ramalinga Kamanna ದೇವರ ಪಾದವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಹಾಗೆಯೇ ನಮಗೆ ಜೀವನದಲ್ಲಿ ಮನೆಯನ್ನು ಕಟ್ಟಿ ನೆಮ್ಮದಿಯ ಜೀವನವನ್ನು ಮಾಡಲು ಮಾಡ ಬಯಸುವವರು ಬಯಸುವವರು ಕಾಮದೇವರ ಛತ್ರಿಯನ್ನು, ಕೊಡೆಯನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಹಾಗೆಯೇ ನಮಗೆ ಜೀವನದಲ್ಲಿ ಉತ್ತಮವಾದ ಆರೋಗ್ಯ ಬೇಕು. ಆರೋಗ್ಯ ಇದ್ದರೆ ಎಲ್ಲ ಭಾಗ್ಯಗಳು ಇದ್ದಂತೆ. ಅದಕ್ಕೆ ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ಆ ದಿಶೆಯಲ್ಲಿ ಆ ಕಾಮದೇವರ ಕುದುರೆಯನ್ನು ಕಾಮದೇವರ ಕುದುರೆಯನ್ನು ಒಯ್ದು ಪೂಜೆ ಮಾಡಿದರೆ ಅವರ ಆರೋಗ್ಯ ಸುಧಾರಿಸಿ ಉತ್ತಮವಾದ ನೆಮ್ಮದಿ ಜೀವನವನ್ನು ಮಾಡುತ್ತಾರೆ ಅಂತ ಹೇಳಲು ಆಶಿಸುತ್ತೇನೆ. ಕಣ್ಣಿನ ದೃಷ್ಟಿ ಮಂದವಾದರೆ ಅಥವಾ ಕಣ್ಣು ಕಾಣದೆ ತೊಂದರೆ ಆಗ್ತಾ ಇದ್ದರೆ ಆ ಕಾಮದೇವರ ಒಂದು ಕಣ್ಬಟ್ಟು, ಕಣ್ಣಿನ ಒಂದು ಸಂಕೇತವನ್ನು ಒಯ್ದು ಪೂಜೆಯನ್ನು ಮಾಡಬೇಕು. ಈ ಸಂಕೇತಗಳನ್ನು ಒಯ್ದು ಪೂಜೆ ಮಾಡುವುದರಿಂದ ತಮ್ಮೆಲ್ಲ ಬಯಕೆಗಳನ್ನು ಈಡೇರಿಸುತ್ತಾನೆ. ಈ ಪೂಜೆಗಳಿಂದ ಫಲಗಳು ದೊರೆತ ಮೇಲೆ ನಾವು ಹೇಗೆ ಅವನ ಹರಕೆಗಳನ್ನು ತೀರಿಸಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸಲಾಗುತ್ತದೆ. ಜೊತೆಗೆ ಇದೇ ನಮ್ಮ Ramalinga Kamanna Navalgund YouTube ಚಾನೆಲ್ನಲ್ಲಿ, Ramalinga Kamanna YouTube ಚಾನೆಲ್ನಲ್ಲಿ ಪ್ಲೇಲಿಸ್ಟ್ ಕ್ಲಿಕ್ ಮಾಡಿದರೆ ಅಲ್ಲೇ ಕಾಮದೇವರ ಭಕ್ತಿಗೀತೆಗಳ ಒಂದು ವಿಡಿಯೋಗಳನ್ನು ಅಲ್ಲಿ ನೋಡಬೇಕಂತ ವಿನಂತಿಸಿಕೊಂಡು ತಮಗೆಲ್ಲ ವಂದಿಸಿ ಈ ವಿಡಿಯೋವನ್ನು ಮುಗಿಸುತ್ತೇನೆ.